ಹಲೋ ಗೈಸ್, ಕೊನೆಯ 2 ಬಾಲ್ಗೆ ಬೇಕಿತ್ತು 12 ರನ್. ಮೈದಾನದಲ್ಲಿ ಕಣ್ಣೀರಿಟ್ಟ ಪಾಕ್ ಆಟಗಾರರು. ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಪಾಕಿಸ್ತಾನ ವಿರುದ್ಧ ಅದ್ಭುತ ಗೆಲುವು ಕೂಡ ದಾಖಲಿಸಿದೆ. ಅಂದರೆ ಮೊದಲಿಗೆ ಬ್ಯಾಟ್ ಮಾಡಿದ ನಮ್ಮ ಟೀಮ್ ಇಂಡಿಯಾ 19 119 ರನ್ಗೆ ಆಲ್ಔಟ್ ಆಯಿತು. ಬಟ್ ಈ ಒಂದು ಗುರಿ ಬೆನ್ನತ್ತಿದಂಥ ಪಾಕ್ ತಂಡ ಕೇವಲ 113 ರನ್ಗೆ ಇದೀಗ 7 ವಿಕೆಟ್ ಕಳೆದುಕೊಂಡು ಸೋತಿದೆ. ಬಟ್ ಮ್ಯಾಚ್ ಸಮರಿ ನೋಡೋದಾದರೆ ಇಂಡಿಯಾ 119ಕ್ಕೆ ಆಲ್ಔಟ್ ಆದರೆ ಟೀಮ್ ಇಂಡಿಯಾ ಪರ ರಿಷಬ್ ಪಂತ್ 42 ಹೊಡೆದರೆ ಅಕ್ಷರ್ ಪಟೇಲ್ 20, ರೋಹಿತ್ ಶರ್ಮಾ 13 ಹೊಡೆದರು. ಇನ್ನು ಪಾಕಿಸ್ತಾನ ತಂಡದ ಪರ ನಸೀಂ ಶಾ 3 ವಿಕೆಟ್ ಪಡೆದರೆ ಹ್ಯಾರಿಸ್ ರೌಫ್ 3, ಮೊಹಮ್ಮದ್ ಅಮೀರ್ ಕೂಡ 2 ವಿಕೆಟ್ ಪಡೆದು ಮಿಂಚಿದರು. ಬಟ್ ಅದೇ ಥರ ಈ ಒಂದು ಗುರಿ ಬೆನ್ನತ್ತಿದಂಥ ಪಾಕ್ ತಂಡ ಕೇವಲ 113 ರನ್ಗೆ ಆಲ್ಔಟ್ ಆಗಿದೆ. ಬಟ್ ಪಾಕಿಸ್ತಾನ ಪರ Mohammed rizwan 31 ಹೊಡೆದರೆ ಇಮಾದ್ ವಾಸಿಂ 15, ಫಖರ್ ಜಮಾನ್ 13 ಹೊಡೆದರು. ಟೀಮ್ ಇಂಡಿಯಾ ಪರ ಜಸ್ಪ್ರೀತ್ bumrah ಅವರು 4 ಓವರ್ ಬಾಲ್ ಮಾಡಿ ಕೇವಲ 14 ರನ್ ನೀಡಿ 3 ವಿಕೆಟ್ ಪಡೆದರು. ಇನ್ನು ಹಾರ್ದಿಕ್ ಪಾಂಡ್ಯ 2 ವಿಕೆಟ್ ಪಡೆದರೆ ಅಕ್ಷರ್ ಪಟೇಲ್ 1 ವಿಕೆಟ್ ಪಡೆದರು. ಟೀಮ್ ಇಂಡಿಯಾ ಗೆಲುವಿಗೆ ಏನಪ್ಪ ಅಂದರೆ ಕೊನೆಯ 6 ಬಾಲ್ಗೆ 18 ರನ್ ಅವಶ್ಯಕತೆ ಇತ್ತು. ಬಟ್ ಅರ್ಷದೀಪ್ ಸಿಂಗ್ ಮ್ಯಾಜಿಕ್ ಸ್ಪೆಲ್ ಮಾಡಿ ಈ ಒಂದು ಪಂದ್ಯವನ್ನು ಗೆದ್ಕೊಂಡಿದ್ದಾರೆ. ಬಟ್ ಆಲ್ಮೋಸ್ಟ್ ನಮ್ಮ ಟೀಮ್ ಇಂಡಿಯಾ ಇಲ್ಲಿಂದ ಏನಪ್ಪ ಅಂದರೆ ಇದೀಗ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.